ಬಾರೆ ನಮ್ಮನೆ ತನಕ ಭಾಗ್ಯದ ದೇವಿ ಬಾರೆ ನಮ್ಮನೆ ತನಕ, ಬಾರೆ ನಮ್ಮನೆ ತನಕ ಬಹಳ ಕರುಣದಿಂದ ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ ಬಾರೆ ನಮ್ಮನೆ ತನಕ. ಜರದ ಪೀತಾಂಬರ ನಿರಗಿಗಳೆಳೆಯುತ ಸರಗಿ ಸರವು ಚಂದ್ರಹಾರಗಳೊಳೆಯುತ ಬಾರೆ ನಮ್ಮನೆ ತನಕ. ಹರಡಿ ಕಂಕಣ ದುಂಡು ಕರದಲ್ಲಿ ಹೊಳೆಯುತ ತರುಳನ ಮ್ಯಾಲೆ ತಾಯಿ ಕರುಣಿಟ್ಟು ಬೇಗನೆ ಬಾರೆ ನಮ್ಮನೆ ತನಕ. ಮಂದಗಮನೆ ನಿನಗೆ ವಂದಿಸಿ ಎರಗುವೆ ಇಂದಿರೇಶನ ಕೂಡ ಇಂದು ನಮ್ಮನೆಗೆ ನೀ ಬಾರೆ ನಮ್ಮನೆ ತನಕ. ಭಾಗ್ಯದ ದೇವಿ ಬಾರೆ ನಮ್ಮನೆ ತನಕ, ಬಾರೆ ನಮ್ಮನೆ ತನಕ ಬಹಳ ಕರುಣದಿಂದ ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ ಬಾರೆ ನಮ್ಮನೆ ತನಕ.
ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಿಮಗೆಲ್ಲರಿಗೂ Hubballi Adugemane and life ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಭಾರತ ಹುಣ್ಣಿಮೆ ದಿವಸ ನಾವು ಬನಶಂಕರಿ ಗುಡಿಗೆ ಹೋಗಿದ್ವಲ್ರಿ, ಅದರದೆಲ್ಲ ಪಿಕ್ಚರ್ಸ್ ಹಾಕೇನಿ. ಒಂದು ಹಾಡು ಹಾಡ್ಲಿಕ್ಕೂ ಕೂಡ ಪ್ರಯತ್ನ ಪಟ್ಟಿನಿ. ಈಗ ನೋಡ್ರಿ, ಫಸ್ಟ್ ಅಡಿಗೆ ನೈವೇದ್ಯಕ್ಕೆ ಏನೇನ್ ಅಡಿಗೆ ಮಾಡಿದ್ನಿ ಅಂದ್ರ, ಒಂದು ಚಾ ಕಪ್ ಅದಲ್ಲ, ಅದು ಸಣ್ಣ ಕಪ್, ಅದ್ರೊಳಗ ಒಂದ್ ಕಪ್ ಅಷ್ಟು ಗೋಧಿ ನುಚ್ಚು ತಗೊಂಡೇನಿ. ಅದಕ್ಕೆ ಒಂದ್ ಸ್ಪೂನ್ ಅಷ್ಟು ತುಪ್ಪ ಹಾಕಿ ಅದನ್ನ ಹುರಿಯೋಣಂತೆ ಸಣ್ಣ ಉರಿ ಒಳಗ. ಅಂದ್ರ ನಿಮಗ ಪಾಯಸ ಭಾರಿ ಚಲೋ ಆಗ್ತದ. ಈ ಕಡೆ ಸೈಡ್ ಏನ್ ಮಾಡಿದೆ, ಇನ್ನೊಂದ್ ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಕಾಯ್ಲಿಕ್ಕೆ ಇಟ್ಟೇನಿ. ಅದ್ರೊಳಗ ಒಂದ್ ಅರ್ಧ ಕಪ್ ಅಷ್ಟು ತೊಗರಿ ಬ್ಯಾಳಿ, ಅದ್ರೊಳಗೆ ಅನ್ನಕ್ಕೂ ಕೂಡ ಇಟ್ಬಿಡೋಣಂತೆ. 2 ಗ್ಲಾಸ್ ಅಷ್ಟು ಹಾಕಿ ಅನ್ನಕ್ಕೆ ಇಟ್ಬಿಡ್ತೀನಿ. ಸೊ ಒಂದ್ ಗ್ಯಾಸ್ ಮೇಲೆ ಗೋಧಿ ನುಚ್ಚು ಹುರಿಲಿಕತ್ತಿದ್ದೆ, ಇನ್ನೊಂದ್ರ ಮೇಲೆ ಅನ್ನ ಮತ್ತು ಸಾರಿಗೆ ಎರಡಕ್ಕೂ ಕುಕ್ಕರ್ ಇಟ್ಬಿಡೋಣಂತ. ನೀವೆಲ್ಲ ಏನ್ ಮಾಡಿದ್ರಿ ರೀ? ಭಾರತ ಹುಣ್ಣಿಮೆ ನಮ್ಮ ಮನೆ ಒಳಗ ಪಡ್ಲಿಗೆ ತುಂಬಿಸೋದು ಎಲ್ಲ ಮಂದು ಎಲ್ಲ ಅದ. ಹಿಂಗಾಗಿ ಪೂಜಾ ಆಗಿತ್ತು, ನೈವೇದ್ಯ ಆತು. ಆಮೇಲೆ ಸಂಜೆ ಮುಂದ ದರ್ಶನಕ್ಕಂತ ಹೋಗಿದ್ವಿ, ಬನಶಂಕರಿ ಗುಡಿ ಅದ ಇಲ್ಲಿ. ಈಗೇನಾಯ್ತು, ಗೋಧಿ ನುಚ್ಚು ಹುರಿದೇರಿ ಗಮ್ ಅಂತ ಹೇಳಿ ಕೆಂಪಗೂ ಕೂಡ ಆಗಿತ್ತದ. ಅದಕ್ಕೆ ಒಂದ್ ಗ್ಲಾಸ್ ಗೋಧಿ ನುಚ್ಚು ತಗೊಂಡೇನಂದ್ರ 2 ಗ್ಲಾಸ್ ಹಾಲು ಹಾಕಿ 3 ವಿಸಲ್ ಬರೋ ತನಕ ಅದನ್ನ ಕುಕ್ಕರ್ ಕುಗ್ಗಿಸ್ಕೊಂಡ್ಬಿಡೋಣಂತ. ನೋಡ್ರಿ, ಬಹಳ ಚಲೋ ಬೇಯ್ತದ್ರಿ. ಫುಲ್ ಹಾಲ್ ಒಳಗ ಬೇಯಿಸ್ಕೊಂಡ್ಬಿಟ್ರ ಬಹಳ ಚಲೋ ಆಗ್ತದೆ. ಇನ್ನೂ ಕೂಡ ಮತ್ತ ಹಾಕ್ತೇನ್ರಿ ಹಾಲು. ಪಾಯಸದ ಕನ್ಸಿಸ್ಟೆನ್ಸಿ ಬರೋ ತನಕ ಮುಂದ ಮತ್ತ ಹಾಲ್ ಹಾಕೋಣಂತ. ಈಗ ಬೇಯ್ಲಿಕ್ಕ ಇದು ಕರೆಕ್ಟ್ ಆಗ್ಯದ್ರಿ. ಹೆಂಗ್ ಬೆಂದದ ಅಂತ ಹೇಳಿ ಚೆಕ್ ಮಾಡ್ಲಿಕತ್ತಿದ್ದೆ, ಭಾರಿ ಚಲೋ ಬೆಂದದ ಇದು. ಒಂದಾದ್ಮೇಲೆ ಒಂದ್ ಅಡಿಗೆ ಮಾಡ್ಕೋತ ಹೋಗ್ಬಿಟ್ರೆ ಏನಾಗ್ತದ್ರಿ, ಬೇಗನೂ ಆಗ್ತದ, ನೈವೇದ್ಯದ ಅಡಿಗೆ ಎಲ್ಲ ಆಗ್ತದ. ಈಗ ಒಂದ್ಸಲ ಎಲ್ಲಾ ಸ್ವಲ್ಪ ಚಂದಾಗಿ ಕೈ ಆಡ್ಸಿದ್ದೆ ಅದನ್ನ. ಒಂದ್ ಗ್ಲಾಸ್ ಗೋಧಿ ನುಚ್ಚಿತ್ತಂದ್ರ ಒಂದ್ ಗ್ಲಾಸ್ ಬೆಲ್ಲ ತಗೊಂಡೇನ್ರಿ. ನಿಮಗ್ ಸಿಹಿ ಜಾಸ್ತಿ ಬೇಕಂದ್ರ 1.5 ಗ್ಲಾಸ್ ತಗೋಬಹುದು. ಹಾಕಿ ಚಂದಾಗಿ ಕುದಿಸ್ಬೇಕು. ಇನ್ನೊಂದ್ ಸ್ವಲ್ಪ ತುಪ್ಪ ಹಾಕ್ಬೇಕ್ರಿ ಇದಕ್ಕ. ಹಾಕಿ ಚಂದಾಗಿ ಕುದಿಲಿಕ್ಕೆ ಇಡೋಣಂತ. ಇನ್ನೊಂದು ಒಲಿ ಮೇಲೆ ನಾನು ಕುಕ್ಕರ್ ಆಗಿತ್ರಿ ಅದ ಅನ್ನ ಬ್ಯಾಳಿ ಇಟ್ಟಿದ್ದ, ಬದ್ನಿಕಾಯಿ ಕೂಡ ಬೇಯ್ಲಿಕ್ಕೆ ಇಟ್ಟೀನಿ. ಯಾಕಂದ್ರ ಬದ್ನಿಕಾಯಿ ಭರ್ತಾ, ಬದ್ನಿಕಾಯಿ ಪಲ್ಯ ಏನಾದ್ರೂ ಕಂಪಲ್ಸರಿ ಮಾಡೋದಿರ್ತದ್ರಿ. ಬದ್ನಿಕಾಯಿ ಬೆಂದ್ಮೇಲೆ ಗೋಧಿ ನುಚ್ಚಂದು ಈ ಕಡೆ ಒಂದ್ ಸೈಡ್ ಇಟ್ಟು ಇನ್ನೊಂದ್ ಕಡೆ ಪಲ್ಯಕ್ಕೆ ಒಗ್ಗರಣೆ ಹಾಕ್ಬಿಡೋಣಂತ್ರಿ. ಫಸ್ಟ್ ಒಂಚೂರು ಎಣ್ಣೆ ಹಾಕಿದೆ, ಸಾಸ್ವಿ, ಜೀರಿಗೆ, ಉದ್ದಿನ ಬೇಳೆ, ಕಡ್ಲಿ ಬೇಳೆ ಹಾಕಿ ಒಂದ್ ಸ್ವಲ್ಪ ತಾಳಸ್ಕೊಂಡ್ಬಿಡೋಣಂತ್ರಿ. ಈಗ ಫಸ್ಟ್ ಟೈಮ್ ಅಂತ ಹೇಳಿ ಕಡಾಯಿ ಕಾಯ್ಲಿಕ್ಕೆ ಇಟ್ಟಾಗ ಒಗ್ಗರಣೆ ಮಾಡೇನ್ರಿ. ನೆಕ್ಸ್ಟ್ಕ್ಕೆಲ್ಲ ಒಗ್ಗರಣೆ ಆಲ್ರೆಡಿ ನನ್ನ ಹತ್ರ ಅದ. ಒಂದ್ ಸ್ವಲ್ಪ ಕೆಂಪಾಗ್ಲಿ, ಅವಾಗ ಈ ಆಲೂಗಡ್ಡೆ ಏನದಲ್ಲ ಸಿಪ್ಪಿ ತೆಗೆದು ಸಣ್ಣಗೆ ಹೆಚ್ಚಿಟ್ಕೊಂಡಿನಿ, ಅದನ್ನ ಹಾಕಿ ಚಂದಾಗಿ ಕೈ ಆಡ್ಸೋಣ ಅಂತ. ಇಲ್ಲೇ ನಂದು ಪಾಯಸ ರೆಡಿ ಆಗ್ಬಿಟ್ಟದ್ರಿ. ಗೋಧಿ ನುಚ್ಚಿನ ಪಾಯಸ ಏನ್ ಮಾಡೇನಿಲ್ಲ, ಅದಕ್ಕ ಒಂದ್ ಸ್ವಲ್ಪ ಡ್ರೈ ಫ್ರೂಟ್ಸ್ ಪೌಡರ್ ಇತ್ತು ನನ್ ಕಡೆ, ಅದನ್ನೊಂದ್ ಸ್ವಲ್ಪ ಹಾಕಿನಿ, ಏಲಕ್ಕಿ ಪುಡಿ ಹಾಕಿನಿ. ಚಲೋ ಬೆಂದದಿಲ್ಲೋ ಅಂತ ಚೆಕ್ ಮಾಡ್ಲಿಕತ್ತೇನ್ರಿ. ಇನ್ನೂ ಜಾಸ್ತಿ ಹಾಲ್ ಹಾಕಿ ಹಾಕಿ ಕುದಿಸ್ಬೇಕ್ರಿ, ಅಂದ್ರ ಸೂಪರ್ ಪಾಯಸ ರೆಡಿ ಆಗ್ತದ. ಅದು ಕುದ್ಮೇಲೆ ತೆಗದೆ ಮುಂದೊಂದ್ ಪಾತ್ರೆ ಕಾಯ್ಲಿಕ್ಕಿಟ್ಟು ಒಗ್ಗರಣೆ ಆಲ್ರೆಡಿ ನಾನ್ ಮಾಡಿಟ್ಕೊಂಡಿರ್ತೇನ್ರಿ ಇಂಥ ಹಬ್ಬದ ಅಡಿಗೆ ಇದ್ದಾಗ. ಅದನ್ನ ಸ್ವಲ್ಪ ಒಗ್ಗರಣೆ ಹಾಕಿದೆ, ಒಂದ್ ಸ್ವಲ್ಪ ಕಡ್ಲಿ ಬೇಳೆ ಹಾಕಿ ಕರಿಬೇವು ಹಾಕಿ ಅದೊಂದ್ ಸ್ವಲ್ಪ ತಾಳಿಸಿ ತಕ್ಕೊಂಡ್ಬಿಡೋಣಂತ್ರಿ. ಯಾಕಂದ್ರ ಕೋಸಂಬ್ರಿಗೆ ಬೇಕಾಗಿತ್ತು ಕಡ್ಲಿ ಬೇಳೆ ಸೌತಿಕಾಯ್ದು ಕೋಸಂಬರಿ ಮಾಡೇನ್ರಿ. ನಾನಿವತ್ ನಿಮ್ಗೆ ಎಲ್ಲಾ ನೈವೇದ್ಯದ ಅಡಿಗೆ ಹೆಂಗ್ ಮಾಡೇನಿ ಅನ್ನೋದನ್ನ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡೇನಿ. ಆಮೇಲೆ ಏನಾತ, ನನಗ ಬದ್ನಿಕಾಯಿ ಭರ್ತಕ್ಕ ಆಮೇಲೆ ಪಲ್ಯಾಕ ಕೋಸಂಬರಿಗ ಹಸಿ ಮೆಣಸಿನ್ಕಾಯಿ ಬೇಕಾಗಿತ್ತಂತ ಅದನ್ನೊಂಚೂರ್ ತಾಳಿಸಿ ತಕ್ಕೊಂಡ್ಬಿಟ್ಟೇನಿ. ಅದನ್ನ ಸಣ್ಣಗೆ ಹೆಚ್ಚಿ ಹಾಕೋಣಂತೆಲ್ಲ ಅದಕ್ಕೂ ಖಾರವರಿವ. ಇಲ್ಲೇ ಬಟಾಟೆ ಪಲ್ಯ ಬೇಲಿಕತ್ತಿತ್ತಂತ ಹೇಳಿ ಅದಕ್ ಮಸಾಲೆ ಹಾಕಿದೆ. ಇಲ್ಲ ಈ ಪಾತ್ರೆಗೆ ಏನಿತ್ತಲ್ಲ ಅದೇನ್ ಹಸಿ ಮೆಣಸಿನ್ಕಾಯಿ ತಾಳಿಸಿ ಎಲ್ಲ ತೆಗೆದಿದ್ನಲ್ಲ ಅದಕ್ಕೆ ಒಂದ್ ಸ್ವಲ್ಪ ಒಗ್ಗರಣೆ ಹಾಕಿದೆ. ಡೊಣ್ ಮೆಣಸಿನ್ಕಾಯಿ ಸಣ್ಣ ಹೆಚ್ಚಿಟ್ಕೊಂಡಿದ್ವಿ, ಅದನ್ನ ಹಾಕಿದೇನಿ. ಅಂದ್ರೆ ಏನ್ ಮಾಡ್ತೀನಿ, ಗೊಜ್ಜು ಮಾಡ್ತೇನ್ರಿ. ಡೊಣ್ ಮೆಣಸಿನ್ಕಾಯಿ ಹೆಚ್ಚಿಟ್ಟಿದ್ದನ್ನ ಹಾಕಿ ಗೊಜ್ಜು ಮಾಡ್ಲಿಕತ್ತೇನಿ. ಸೊ ಒಂದ್ ಕಡೆ ಆಲೂಗಡ್ಡೆ ಬೇಯ್ಲಿಕತ್ತದ, ಒಂದ್ ಕಡೆ ಗೊಜ್ಜಿನ ತಯಾರಿ ನಡೆದದ. ಸೊ ಫಾಸ್ಟ್ ಆಗಿ ನೈವೇದ್ಯದ ಅಡಿಗೆ ಹೆಂಗ್ ಮಾಡೋದು ಅಂತ ಹೇಳಿ ಇವತ್ತ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡೇನ್ರಿ ನಾನು. ಕರಿಬೇವಿತ್ತಲ್ಲ ಅದನ್ನ ಬಟಾಟೆ ಪಲ್ಯಕ್ಕೆ ಹಾಕಿದೆ. ಕರಿಬೇವು ಕೊತ್ತಂಬರಿ ಎಲ್ಲಾ ಚಂದಾಗಿ ಹಾಕಿ ಅಡಿಗೆ ಮಾಡಿದ್ರ ರುಚಿ ಆಗದ ಏನಾಗ್ತದ್ರಿ ಅಡಿಗೆ. ಅಲ್ಲಿ ಬಟಾಟೆ ಪಲ್ಯ ಆಲ್ ರೆಡಿ ಆಗ್ಬಿಟ್ಟದ. ಇಲ್ಲಿ ಗೊಜ್ಜಿಗೆ ಖಾರ ಪುಡಿ ಹಾಕಿದೆ, ಅರಿಶಿನ ಪುಡಿ ಹಾಕಿದೆ, ಒಂದ್ ಸ್ವಲ್ಪ ಉಪ್ಪು ಹಾಕಿ ಇಟ್ಟೇನಿ ಈಗ ಸದ್ಯಕ್ ಬೇಯ್ಲಿಕ್. ಇಲ್ಲಿ ಮೊದ್ಲು ಬ್ಯಾಳಿ ಬೇಯಿಸ್ಕೊಂಡ್ಬಿಡೋಣ್ರಿ. ಯಾವ್ದ್ರದ್ದು ತೊಗರಿ ಬ್ಯಾಳಿ. ಎದಕ್ ಫಸ್ಟ್ ಒಮ್ಮೆ ಬೇಯಿಸಿದ್ನಲ್ಲ ಅದು ಸಾರಿಗೆ ಹಾತ್ರಿ. ಈಗ ಬೇಯಿಸ್ಲಿಕತ್ತಿದ್ದ ತೊಗರಿ ಬ್ಯಾಳಿ ಹೋಳ್ಗಿ ಮಾಡೋಣಂತ್ರಿ. ಅದಕ್ಕೊಂದ್ 4ರಿಂದ 5 ಕಾಳಷ್ಟೇ ಕಡ್ಲಿ ಬ್ಯಾಳಿ ಹಾಕೇನಿ. ಕಡ್ಲಿ ಬ್ಯಾಳಿ ಹೂರ್ಣದ ಹೋಳ್ಗಿನ ಮಾಡೋದಿರ್ತದ್ರಿ. ಬೇಡ ಅಂದ್ರ ನೀವ್ ಈ ರೀತಿ ಕೂಡ ಮಾಡ್ಬೋದು. ಇದನ್ನ 3ರಿಂದ 4 ವಿಸಲ್ ಮಾಡಿಸ್ಕೊಂಡ್ಬಿಡೋಣ ಅಂತ ತೊಗರಿ ಬ್ಯಾಳಿ ಹೋಳ್ಗಿ ಸಂಬಂಧ ಬೇಳೆ ಬೇಸ್ಲಿಕ್ಕೆ ಇಟ್ಟೇನಲ್ಲ ಅದನ್ನ. ಅಲ್ಲಿ ಕುಕ್ಕರ್ ಇಟ್ಟು ಗೊಜ್ಜಿನ ಕಡೆ ಬರೋಣಂತ. ಇಲ್ಲೊಂದ್ ಸ್ವಲ್ಪ ನೀರ್ ಹಾಕಿದ್ದೆ. ಯಾವ ನೀರು? ಹುಣಸೆ ಹಣ್ಣಿನ ನೀರ್ ಹಾಕಿದೆ, ಬೆಲ್ಲ, ಹಸಿ ಕೊಬ್ಬರಿ, ಕೊತ್ತಂಬರಿ, ಕರಿಬೇವು, ಮಸಾಲೆ ಪುಡಿ, ಖಾರ ಪುಡಿ ಹಾಕಿದ್ರೆ ನಮ್ದು ಗೊಜ್ಜು ಕೂಡ ರೆಡಿ ಆಯ್ತು. ಈಗ ಇಲ್ಲಿ ನೋಡ್ರಿ ಪಲ್ಯ ರೆಡಿ ಆತ. ಕೋಸಂಬರಿಗೆ ಸಣ್ಣಗ ನೀರ್ ಸೌತಿಕಾಯಿ ಐತ್ರಿ. ಅದಕ್ಕ ಅದೇನ್ ಕಡ್ಲಿ ಬೇಳೆ ಒಗ್ಗರಣೆ ಮಾಡಿದ್ನಲ್ರಿ, ಅದು ಕೊತ್ತಂಬರಿ, ಉಪ್ಪು, ನಿಂಬೆ ಹಣ್ಣು ಒಂಚೂರು ಹಾಕಿ ಕಲ್ಸಿಟ್ಟದ. ಇಲ್ಲಿ ಬದ್ನಿಕಾಯಿ ಭರ್ತಾ ಇಲ್ಲ ಪಲ್ಯ ಮಾಡೋದು, ಎರಡರಾಗ ಒಂದ್ ಯಾವ್ದಾರ ಮಾಡೋದಿರ್ತದ. ನಾನು ಬದ್ನಿಕಾಯಿ ಭರ್ತಾ ಮಾಡಿ ರೆಡಿ ಮಾಡಿ ಇಟ್ಕೊಂಡೆ. ಸೊ ಅರ್ಧ ಅಡಿಗೆ ಆದಂಗ ಆತ್ರಿ. ಈಗ ಅದೇನ್ ಹುಣಸೆ ಹಣ್ಣು ನೆನೆ ಹಾಕಿದ್ನಲ್ಲ ಅದೇ ಇನ್ನೊಂದ್ ಸ್ವಲ್ಪ ಗೊಜ್ಜಿಗೊಂದ್ ಸ್ವಲ್ಪ ಹಾಕಿದ್ನ, ಇನ್ನೊಂದ್ ಸ್ವಲ್ಪ ಅದನ್ನ ಸಾರ್ ಮಾಡೋಣಂತ್ರಿ. ಸೊ ಒಗ್ಗರಣೆ ಅಂತೂ ಆಲ್ರೆಡಿ ನನ್ನ ಹತ್ರ ಇತ್ತಲ್ಲ, ಅದನ್ನೇ ಹಾಕಿದೀನಿ. ಸ್ಟಾರ್ಟಿಂಗ್ ಫಸ್ಟ್ ಒಗ್ಗರಣೆ ಮಾಡಿ ಮುಂದಿನ ಕೆಲ್ಸ. ಆಮೇಲೆ ಅದಕ್ಕ ಒಂದ್ ಸ್ವಲ್ಪ ಉಪ್ಪು ಹಾಕೋದು, ಸಾರಿನ ಪುಡಿ, ಖಾರ ಪುಡಿ, ಮೇಲೆ ಒಂದ್ ಸ್ವಲ್ಪ ಇಂಗ್ ಹಾಕೋದು. ಒಗ್ಗರಣೆ ಒಳಗ್ ಇಂಗ್ ಇದ್ದೇ ಇರ್ತದ, ಮೇಲೆ ಒಂದ್ ಸ್ವಲ್ಪ ಇಂಗ್ ಹಾಕಿ ಚಂದಾಗಿ ಕುದಿಸ್ಲಿಕ್ಕೆ ಇಡೋಣಂತ್ರಿ. ಬೆಲ್ಲ ಕೂಡ ಒಂದ್ ಸ್ವಲ್ಪ ಹಾಕಿದೇನಿ, ಭಾಳ ಹಾಕಿಲ್ಲ. ಈಗ ಇಲ್ಲೇನಾತ, ತೊಗರಿ ಬ್ಯಾಳಿ ಹೂರ್ಣದ ಹೋಳ್ಗಿ ಮಾಡ್ಬೇಕಂತ ಬೇಸ್ಕೊಂಡಿದ್ನಲ್ಲ, ಚಲೋ ಬೆಂದ್ ಬಂದ್ಬಿಟ್ಟದ. ಅದನ್ನ ಒಂದು ಸೋಸುದ್ರಾಗ ಹಾಕೋಣಂತ್ರಿ. ನೋಡ್ರಿ ನೀರ್ ಎಷ್ಟ್ ಬಂದದಂತ. ಅಳತಿ ಪ್ರಕಾರ ಒಂದಕ್ಕ 2 ಗ್ಲಾಸ್ ನೀರ್, ಒಂದು ತೊಗರಿ ಬ್ಯಾಳಿ ಇದ್ರೆ 2 ಗ್ಲಾಸ್ ನೀರ್ ಹಾಕಿದ್ರೆ ಕರೆಕ್ಟ್ ಅಳತಿ ಆಗ್ತದ. ನಿಮ್ದು ತೊಗರಿ ಬ್ಯಾಳಿನೂ ಚಲೋ ಬೇಯ್ತದ. ಅದೇನೊಂದ್ ಸ್ವಲ್ಪ ನೀರ್ ಬಂದಿತ್ತಲ್ರಿ ಕೆಳಗ ಸೋಸಿದ, ಅದನ್ನ ಸಾರಿಗೆ ಹಾಕ್ಬಿಟ್ಟೆ. ಈಗ ಇದ ತೊಗರಿ ಬ್ಯಾಳಿ ಏನ್ ಬೆಂದಿತ್ತಿತ್ತಲ್ಲ, ಬಿಸಿ ಇದ್ದಾಗೆ ಬಡ ಬಡ ಅದೇ ಕುಕ್ಕರಿಗೆ ಹಾಕಿ ಚಂದಾಗ್ ಗಟ್ಟಸೋಂಗ್ ಮಾಡೋದ್ರಿ. ಲಘೂನೇ ಸ್ಮ್ಯಾಶ್ ಆಗ್ಬಿಡ್ತದ. ಇದಕ್ ಬೆಲ್ಲದ ಅಳತಿ ಹೆಂಗಂದ್ರ, 1 ಗ್ಲಾಸ್ ತೊಗರಿ ಬ್ಯಾಳಿ ಇದ್ರ ನಾನು 1.5 ಗ್ಲಾಸ್ ಬೆಲ್ಲ ಹಾಕೇನ್ರಿ. ಭಾಳ ಸಿಹಿ ಬ್ಯಾಡ ಅಂತ ಹೇಳಿ. ಬೇಕಾರ ನೀವು ಒಂದಕ್ ಕರೆಕ್ಟ್ ಸಿಹಿ ಬೇಕಂದ್ರ ಒಂದಕ್ಕ 2 ಬೆಲ್ಲ ಹಾಕ್ಬೇಕ್ರಿ. ಅವಾಗ ನಿಮ್ಗ ಸಿಹಿ ಚಲೋ ಆಗ್ತದ, ಹೋಳಿಗೆ ಕೂಡ ಬಹಳ ಚಲೋ ಬರ್ತಾವ. ಎಷ್ಟು ಸಿಂಪಲ್ ಮೆಥಡ್ ಒಳಗ್ ನಿಮಗ್ ತೋರಿಸ್ಕೊಟ್ಟೇನ್ರಿ. ಫುಲ್ ಡೀಟೇಲ್ ರೆಸಿಪಿ ಬೇಕಂದ್ರ ನನಗ ಕಮೆಂಟ್ನಾಗ ಬರೀರಿ, ನಾ ನಿಮಗ ಫುಲ್ ಡೀಟೇಲ್ ಆಗಿ ಹೆಂಗ್ ಮಾಡೋದು ತೋರಿಸ್ಕೊಡ್ತೇನೆ. ಏಲಕ್ಕಿ ಪುಡಿ ಹಾಕಿದೆ, ಕೈ ಆಡ್ಸಿದೆ, ಆಲ್ರೆಡಿ ಆಗಿತ್ತದ ಹೂರ್ಣ ಒಂದಕ್ಕ ತೆಗೆದಿಟ್ಕೊಂಡೇನು ಪ್ಲೇಟಿಗೆ. ಇಲ್ಲಿ ಅದೇನು ಮಾಡಿದ್ನಲ್ರಿ ಹೂರ್ಣದ ಕುಕ್ಕರ್, ಅದಕ್ಕೊಂದ್ ಸ್ವಲ್ಪ ಸಾರ್ ಹಾಕಿ ಚಂದ ಕೈ ಆಡ್ಸಿ ಹಾಕೋಣಂತ್ರಿ. ಕುದಿಲಿಕತ್ತದ ಅದು ಸಾರು. ಅಂದ್ರ ನಿಮಗ ನಾರ್ಮಲ್ ಸಾರ್ ಮಾಡೇನ್ರಿ, ನಾ ಏನ್ ಕಠಿಣ ಸಾರ್ ಮಾಡ್ಲಿಕ್ ಹೋಗಿಲ್ಲ. ಆಯ್ತಲ್ರಿ, ಪಲ್ಯ, ಚಟ್ನಿ, ಕೋಸಂಬರಿ ಎಲ್ಲಾ ರೆಡಿ ಆಗ್ಬಿಟ್ಟದ. ಗೊಜ್ಜು ಮಾಡಿಟ್ಟೇನಿ. ಚಟ್ನಿ ಅಂದ್ರ ರಂಜಕಾನ ಯೂಸ್ ಮಾಡ್ಕೊಂಡಿದ್ದೀರಿ, ಅಂದ್ರ ನೈವೇದ್ಯಕ್ಕೆ ಇಡ್ಲಿಕ್ಕ. ಇವಾಗ ಹೋಳ್ಗಿಗ್ ಬರೋಣಂತ, ಲಾಸ್ಟ್ ಅಂಡ್ ಬೆಸ್ಟ್ ಹೋಳ್ಗಿ ಮಾಡೋಣಂತ. ನಿಮ್ಗೆಲ್ಲಾ ನನ್ ವಿಡಿಯೋ ನೋಡ್ತಿದ್ರ ಒಂದ್ ಐಡಿಯಾ ಇರ್ತದ್ರಿ. ನಾನ್ ಯಾವಾಗ್ಲೂ ಹೂರ್ಣಾನು ರೆಡಿ ಇಟ್ಕೋತೀನಿ, ಕಣಕ ಕೂಡ ಉರುಳಿ ಹಾಕಿ ರೆಡಿ ಇಟ್ಕೋತೀನಿ. ಹಂಚ್ ಕಾಯ್ಲಿಕ್ ಆಲ್ರೆಡಿ ಇಟ್ಬಿಟ್ಟಿದ್ದೆ. ಹಂಚ್ ಕಾಯೋದ್ರಾಗ ಲಟ್ಟಿಸ್ಕೊಂಡ್ಬಿಡೋಣಂತ. ಎರಡು ಕನ್ಸಿಸ್ಟೆನ್ಸಿ ಕರೆಕ್ಟ್ ಇರ್ಬೇಕ್ರಿ, ಹೂರ್ಣದ್ದು ಮತ್ತ ಕಣಕದ್ದು. ಈಗ ಅಕಸ್ಮಾತ್ ಹೂರ್ಣ ಮೆತ್ತಗಾತಪ್ಪ, ಯಾಕಂದ್ರ ತೊಗರಿ ಬ್ಯಾಳಿ ಹೋಳ್ಗಿ ಮಾಡೋ ಮುಂದ ಒಮ್ಮೊಮ್ಮೆ ಮೆತ್ತಗ್ ನಿಮಗ ಅನಿಸ್ಬಹುದು. ಹಂಗೇನಾರ ಆದ್ರ ಒಂಚೂರ್ ಅವಲಕ್ಕಿ ಪುಡಿ ಹಾಕ್ರಿ, ಇಲ್ಲ ಒಂಚೂರ್ ಚಿರೋಟಿ ರವಾ ಹಾಕ್ರಿ. ಈಗ ನನ್ ಮಾಡಿದ್ದೇನದಲ್ಲ ಹೂರ್ಣ ಕನ್ಸಿಸ್ಟೆನ್ಸಿ ಪರ್ಫೆಕ್ಟ್ ಆಗ್ಯದ್ರಿ, ನನಗೇನು ಹಾಕೋದು ಅವಶ್ಯಕತೆ ಬರ್ಲಿಲ್ಲ. ಒಂದಕ್ಕ ನೀವು ತೊಗರಿ ಬ್ಯಾಳಿಗ್ ಒಂದಕ್ಕ 2 ಗ್ಲಾಸ್ ನೀರ್ ಹಾಕಿದ್ರ ನಿಮ್ದು ಹೋಳ್ಗಿ ಕೂಡ ಹಿಂಗೆ ಆಗ್ತದ. ಬೆಲ್ಲದ ಪ್ರಮಾಣ ಬೇಕಾರ ನಾ 1.5 ಗ್ಲಾಸ್ ಹಾಕಿಲ್ಲ, ನೀವು 2 ಗ್ಲಾಸ್ ಹಾಕ್ರಿ ಬೆಲ್ಲ, ಸಿಹಿ ಚಲೋ ಆಗ್ತದ. ಏಲಕ್ಕಿ ಪುಡಿ ಅಂತೂ ಹಾಕಿದ್ರೆ ಭಾರಿ ಮಸ್ತ್ ಘಮ ಘಮ ಆಗ್ತದ. ಜಾಜಿಕಾಯಿ ಪುಡಿ ಕೂಡ ನೀವು ಇದಕ್ಕ ಹಾಕ್ಬೋದು. ಈಗ ನೋಡ್ರಿ, ಹೋಳಿಗೆ ಅಂತೂ ರೆಡಿ ಆಗ್ಲಿಕತ್ತಾವ. ಎಲ್ಲಾ ಕಡೆ ಕಣ್ಣು ಬರೋ ಹಂಗ್ ಮಾಡ್ಬೇಕ್ರಿ, ಅದು ಮಾತ್ರ ಇಂಪಾರ್ಟೆಂಟ್. ಅಂದ್ರೆ ನಿಮ್ಗೂ ಹೋಳಿಗೆ ಬೆಂದಂಗ್ ಅನಸ್ತದ. ಎಷ್ಟ್ ಮಸ್ತ್ ಆಗ್ಯಾವ ನೋಡ್ರಿ ಹೋಳಿಗೆ. ಹಿಂಗ್ ಮಾಡೋ ಮುಂದ ಉಬ್ತಂದ್ರ ರೀ ಮಾಡಿದ್ದ ನಮ್ದ ಕರೆಕ್ಟ್ ಆಗ್ಯದ ಅಂತ ತಿಳ್ಕೊಳ್ಳೋದು. ನೋಡ್ರಿ ಎಷ್ಟು ಚಲೋ ಆಗ್ಯದ ಹೋಳ್ಗಿ, ಎಷ್ಟ್ ಮಸ್ತ್ ಉಬ್ಲಿಕತ್ತದ ಅಂತ. ಹೆಂಗ ಅನಿಸ್ತು ಫ್ರೆಂಡ್ಸ್ ನಿಮ್ಗೆ ಈ ವಿಡಿಯೋ? ನಾನು ನಿಮ್ಗೆ ನೈವೇದ್ಯದ ಫುಲ್ ಅಡಿಗೆ ಮಾಡಿ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡೇನಿ. ಚಟ್ನಿ ಅಂತೂ ಹೇಳಿದ್ನಲ್ರಿ, ರಂಜಕ ಇತ್ತಲ್ಲ ಅದನ್ನೇ ಹಾಕೇನಿ. ಚಿತ್ರಾನ್ನ ಒಂದ್ ಮಾಡಿದ್ದೆ ರೀ, ಅದೇನ್ ಸಿಂಪಲ್ ಇರ್ತದ ಅನ್ನೋದಕ್ಕೆ ಅದನ್ನೇನ್ ತೋರಿಸ್ಲಿಕ್ಕೆ ಹೋಗಿಲ್ಲ. ಮತ್ತೆ ನಾನು ನಿಮಗ ಇನ್ನೊಂದು ವಿಡಿಯೋ ಒಂದಿಗೆ ಸಿಗ್ತೀನಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಬಾಯ್.